ಅವತ್ತು ಕಾರ್ಯಕ್ರಮದಲ್ಲಿ ಯಾರು ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡ್ದ ಆ ವ್ಯಕ್ತಿ ಅಂದರೆ PC ಮೋಹನ್ನಣ್ಣವ್ರ ಜೊತೆ ಕಳೆದ 10 ವರ್ಷದಿಂದ ಬಲಗೈ ಬಂಟನಾಗಿದ್ದಾನೆ. ಸೀತಾರಾಮ್ ಸಾಹೇಬ್ರು ಹಿಂಗೆ ಹೋಗ್ತಾ ಇರ್ಬೇಕಾದ್ರೇ ಮೈಕಲ್ ಬಂದು ಬಲಿಜ ಸಮುದಾಯಕ್ಕೆ ಕೊಡುಗೆ ಕೊಟ್ಟಿರೋದು BJP, PC Mohan ಅವರು ಅಂತ ಜೋರಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಆಗ Kannada culture development joint director sir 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 ರಾಜಕಾರಣ ಮಾತಾಡ್ಬಿಡಿ ಇಳಿದೋಗಿ ಅಂತ ಆ ವ್ಯಕ್ತಿನ ಸೆಕೆಂಡ್ ರೋಲ್ ಕೂರಿಸ್ತಾರೆ.
Flashback.
Sir, Karnataka ಸರ್ಕಾರದ ಕಾರ್ಯಕ್ರಮ ಇದು.
ಇದು ಸಿದ್ದರಾಮಯ್ಯನ ಪ್ರೋಗ್ರಾಮು ನಿಮ್ಮ ಅಪ್ಪನ ಪ್ರೋಗ್ರಾಮ್ ಅಲ್ಲ, ಕುತ್ಕೋಬೇಕು ಸುಮ್ಮನೆ.
ಸರ್,
ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ.
ಬರೀ BJP ಗುಣಗಾನ, BJP ಗುಣಗಾನ ಮಾತಾಡ್ತಾ ಮಾತಾಡ್ತವ್ರು ಕಾಂಗ್ರೆಸ್ ಪಾರ್ಟಿ ಏನೂ ಮಾಡಿಲ್ಲ ಅನ್ನೋ ಥರ ಮಾತಾಡ್ತಾರೆ.
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ?
ನಾನು ಸ್ಪೀಚ್ ಮಾಡಕ್ಕೆ ಎದ್ದೇಳ್ತೀನಿ. ನಂದೊಂದು 7-8 ನಿಮಿಷ ಸ್ಪೀಚ್ ನೋಡಿ, ನಮ್ಮ ಸಮುದಾಯದ ಮಕ್ಕಳಿಗೆ ನಾನು 2A ತರ್ತೀನಿ. ನಾನು ಇವತ್ತು ನಮ್ಮ ಸಮುದಾಯದ ಮಕ್ಕಳಿಗೆ, ಸಮುದಾಯದವ್ರಿಗೆ ಹೇಳ್ತೀನಿ, ಹಣ ನನ್ನ ಮೇಲೆ ನಂಬಿಕೆ ಇಡಿ, 2A ನಾನು ತರ್ತೀನಿ ಸಮುದಾಯಕ್ಕೆ.
ಎಂತದು ಇಲ್ಲ.
ಸಿದ್ದರಾಮಯ್ಯ ಸಾಹೇಬ್ರನ್ನ ಇವತ್ತರೆಗೂ ನಾನೊಂದು 10 ಸಲ ಭೇಟಿ ಮಾಡಿರ್ತೀನಿ. ಬ್ಯಾಕ್ವರ್ಡ್ ಕಮಿಷನ್ ಮೀಟಿಂಗಲ್ಲಿ ಸಾಹೇಬ್ರಿಗೆ ಹೇಳಿದ್ದೀನಿ, ಸರ್ ನಮ್ಮ ಭವಿಷ್ಯದ ಪ್ರಶ್ನೆ ಸರ್, ನಮ್ಮ ಮಕ್ಳಿಗೆ 2A ಬೇಕು ಅಂದರೆ ಸಾಹೇಬರು ಸಕಾರಾತ್ಮಕವಾಗಿದ್ದಾರೆ, ಎಲ್ಲರ ಸಹಕಾರ ತಗೊಂಡು 2A ನಾನು ತರ್ತೀನಿ, ಅದು ನನ್ನಿಂದನೇ ಸಾಧ್ಯ, ನನ್ನ ಸಮುದಾಯದ ಮಕ್ಕಳಿಗೆ ತರ್ತೀನಿ.
ನಿನ್ ಮುಖ ನೀನು ಯಾವತ್ತಾದ್ರೂ ಕನ್ನಡಿಲಿ ನೋಡಿದ್ಯಾ?
ನಾನು ಕನಿಷ್ಠ ಒಂದು 20 ಸಲ ಸರ್ ಸರ್ ಕುತ್ಕೊಳ್ಳಿ ಅಣ್ಣ ಕಮ್ಯುನಿಟಿ ಪ್ರೋಗ್ರಾಮು, ಅಣ್ಣ ಕುತ್ಕೊಳ್ಳಿ ಅಣ್ಣ ಕಮ್ಯುನಿಟಿ ಪ್ರೋಗ್ರಾಮು, ಅಣ್ಣ ಕುತ್ಕೊಳ್ಳಿ ಅಣ್ಣ ಕಮ್ಯುನಿಟಿ ಪ್ರೋಗ್ರಾಮ್ ಅಂದರೆ ನನ್ನನ್ನು ಮಾತಾಡೋಕ್ಕೆ ಬಿಡಬಾರ್ದು ಅಂತ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಿದ್ರು. ನಾನೊಂದು ಪದ ಅಂದೆ, ನಿಮ್ಮಪ್ಪಂದಲ್ಲ ಸರ್ಕಾರ ಕುತ್ಕೋ, ಇದು ಸಿದ್ದರಾಮಯ್ಯನ ಸರ್ಕಾರ ಅಂತ. ಈ ಸ್ಟೇಟ್ಮೆಂಟ್ ಮೇಲೆ ನಾನು ಮತ್ತೆ ನಿಲ್ತಿದ್ದೀನಿ, ಸಿದ್ದರಾಮಯ್ಯನವ್ರ ಸರ್ಕಾರ ಕರೆಕ್ಟ್.
Correct correct.
ಮತ್ತು ಎಲ್ಲ BJP followers, BJP paid ಆರ್ಟಿಸ್ಟ್ಗಳು, BJP ಗಾನಾ ಬಜಾನಾ ಟೀಮ್ ಸದಸ್ಯರು ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಈಗ ನಿಮ್ಮ ಸಂಸದರು ಆಯ್ಕೆ ಆಗಿದ್ದಾರಲ್ಲ, ಪ್ರಹ್ಲಾದ್ ಜೋಶಿ ಸಾಹೇಬರು, ಮೋಹನ್ ಅಣ್ಣ ಎಲ್ಲರೂ ಇದ್ದಾರಲ್ಲ, ಅವರೆಲ್ಲರೂ ಏನು ಕೆಲಸ ಮಾಡಿದರೋ ಅದನ್ನು ಮಾಧ್ಯಮದ ಮುಂದೆ ಆನ್ ಪೇಪರ್ ಇಡಕ್ಕೆ ಕೇಳಿ. ನಾನು ಕರ್ನಾಟಕದ ಎಲ್ಲ BJP ಸಂಸದರಿಗೆ ಸವಾಲಾಗ್ತಿದ್ದೀನಿ.
ನನ್ನ ಮಗನೇ, ನನಗೆ ಚಾಲೆಂಜ್ ಮಾಡ್ತೀಯಾ? ನನಗೆ ಚಾಲೆಂಜ್ ಅಂದ್ರೆ ತುಂಬಾ ಇಷ್ಟ ಕಣೋ.
ನಾನೇನು ಮಾಡಿದ್ದೀನಿ ಅಂತ ಸಾವಿರಾರು ಪುಟಗಳ ಆನ್ ಪೇಪರ್ ಫ್ಯಾಕ್ಟ್ಸ್ನ ಕರ್ನಾಟಕದ ಮುಂದೆ ಇಡ್ತೀನಿ. ನನಗೆ ಗಟ್ಸ್ ಇದೆ, ನಾನು ಜನಕ್ಕೆ ಏನು ಒಳ್ಳೇದು ಮಾಡಿದ್ದೀನಿ ಅಂತ ಹೇಳೋ guts. Whether the Karnataka BJP has a same guts to tell in front of the people what have the done to the people of Karnataka. ಇಷ್ಟು
ನೀವ್ ಹೇಳಿದ್ ನಂಗೆ ಅರ್ಥ ಆಗ್ಲಿಲ್ಲ.
ಕರ್ನಾಟಕ BJPಗೆ ಹೇಳ್ತಾ ಇದ್ದೇನೆ, ಯುದ್ಧ ಮುಂದುವರಿಯಲಿದೆ. ನಿಮ್ಮ ಅಂಜಿಕೆಗೆ, ನಿಮ್ಮ ಪೇಡ್ ಕಾಮೆಂಟ್ಗಳಿಗೆ, ಪೇಡ್ ಗಾನಾ ಬಜಾನ ಮಂಡಳಿಯವರು ಅದೇನಂದ್ರೂ ತಟ್ಕೊಳ್ಳೋ ದಮ್ಮಿದೆ ಗುರು ನನಗೆ. Karnataka BJP versus Pradeep Eshwar ಯುದ್ಧ ಮುಂದುವರಿಯಲಿದೆ. ನಾನಂತೂ ನಿಲ್ಸಲ್ಲ, ನಿಲ್ಸೋ ಜಾಯಮಾನ ನಂದಲ್ಲ.
ಮೀಟರ್ ಬೇಕು, ಮೀಟರ್ ಮೀಟರ್.